ಮಂಜುಳ ಅಚ್ಚುಮೆಚ್ಚಿನ ಕಲ್ಪತರು ನಾಡಿನ ಮುದ್ದಿನ ಮಗಳು. ಏನಪ್ಪ, ಕನ್ನಡ ಎಂಟರ್ಟೈನ್ಮೆಂಟ್ ಚಾನಲ್ನಲ್ಲಿ ನವೀನ್ ಇರೋದು ಬಿಟ್ಟು ಇವರಿದ್ದಾರೆ ಅಂತ. ಹೌದು, ಅವ್ರು ನಮ್ಮ ಹಸ್ಬೆಂಡ್ ಅವರು. ಈ ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗ್ತಾಯಿರ್ಲಿಲ್ಲ. ಅದಕ್ಕೆ ನಾನು ಇವಾಗ ನಾನು ವಿಡಿಯೋ ಮಾಡೋಕ್ಕೆ ಬರ್ತಾಯಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿಂದ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಬಿಗ್ ಬಾಸ್. ಹೌದು, ಎಲ್ಲರ ಮನೆ ಮಾತಾಡೋಣ ಅಚ್ಚುಮೆಚ್ಚಿನ ಶೋ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಕಿಚ್ಚ ಜನಗಳ ಅಚ್ಚುಮೆಚ್ಚಿನ ಶೋ ಆದಂಥ ಬಿಗ್ ಬಾಸ್ ತುಂಬ ಮುಂಚೂಣಿಯಲ್ಲಿ ಸಾಗ್ತಾ ಇದೆ. ಸ್ವಲ್ಪ ಜನ ಕಿಚ್ಚನ ಪಂಚಾಯಿತಿಲಿ ಕಿಚ್ಚನ ಲುಕ್ಕಿಗೆ, ಕಿಚ್ಚನ ಫಿದಾಗೆ, ಕಿಚ್ಚನ ಕ್ಲಾಸ್ಗೆ ಕಾಯ್ತಾ ಇದ್ರೆ, ಇನ್ನು ಕೆಲವು ಜನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬೆಂಬಲ ಕೊಡೋಕ್ಕೆ ಮತ್ತು ಅವ್ರನ್ನ ನೋಡೋಕ್ಕೆ ಬಿಗ್ ಬಾಸನ್ನು ನೋಡ್ತಾ ಇದ್ದಾರೆ. ಕಾಲ ಕಾಲಕ್ಕೆ ತಕ್ಕಂತೆ ಬಿಗ್ ಬಾಸ್ ಆಟಗಳನ್ನು ಕೊಡ್ತಾ, ಜಿದ್ದ ಜಿದ್ದಿ ಆಡ್ತಾ, ನನಗಿಂತ ಅವ್ರ ಮೇಲೂ ಇವ್ರ ಮೇಲೂ ಅಂತ ಒದ್ದಾಡಿ ಲಾಸ್ಟಿಗೆ ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಳ್ತಾ ಇದ್ರು. ಇನ್ನು ಕೆಲವರು ಸೋತು ಸುಣ್ಣಾಗಿ ಮನೆ ಕಡೆ ಹೋಗ್ತಾ ಇದ್ರು. ಈ ವಾರ ಯಾರೆಲ್ಲ ಉತ್ತಮ ಪಡ್ಕೊಂಡ್ರು, ಕಳಪೆ ಪಡ್ಕೊಂಡ್ರು, ಕ್ಯಾಪ್ಟನ್ ಪಟ್ಟ ಯಾರಿಗೆ ಸಿಕ್ತು, ಯಾರು ಎಲಿಮಿನೇಷನ್ ಆದ್ರು ಅಂತ ತಿಳ್ಕೊಬೇಕಾ? ಈ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೌದು ಫ್ರೆಂಡ್ಸ್, ಎಂದಿನಂತೆ ಈ ವಾರ ಎರಡು ತಂಡಗಳನ್ನು ಮಾಡಿದ್ರು ಬಿಗ್ ಬಾಸು. ಒಂದೊಂದು ತಂಡಕ್ಕೆ ಒಬ್ಬೊಬ್ಬರನ್ನ ಕ್ಯಾಪ್ಟನ್ ಕೂಡ ಮಾಡಿದ್ರು. ಯಾರಪ್ಪ ಅಂದರೆ ತ್ರಿವಿಕ್ರಮ್ ತಂಡದಲ್ಲಿ ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ ಆಗಿ ಮಾಡಿದ್ರು ಆ್ಯಂಡ್ ರಜತ್ ಅವ್ರು ಕ್ಯಾಪ್ಟನ್ ಆಗಿದ್ರು. ತ್ರಿವಿಕ್ರಮ್ ತಂಡದಲ್ಲಿ ಯಾರೆಲ್ಲ ಇದ್ರು ಅಂತಂದ್ರೆ ಮಂಜೂರ್ ಇದ್ರು, ಗೌತಮಿ ಇದ್ರು, ಮತ್ತೆ ಭವ್ಯ ಅವರಿದ್ರು, ಚೈತ್ರ ಅವರಿದ್ರು. ಇನ್ನು ರಜತ್ ಅವ್ರ ತಂಡದಲ್ಲಿ ಬಂದ್ ಹೇಳೋದಾದ್ರೆ ಹನುಮಂತ, ಧನ್ರಾಜ್ ಅಂಡ್ ಮೋಕ್ಷಿ, ಐಶ್ವರ್ಯ ಅವರಿದ್ರು. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅವರು ಒಂದು ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನಾಮಿನೇಷನ್. ಹೌದು, ಬಿಗ್ ಬಾಸ್ ಅವರು ಕಾಲ ಕಾಲ ತಕ್ಕಂತೆ ಆಟಗಳನ್ನ ಕೊಡ್ತಾ ಹೋಗ್ತಾರೆ. ಯಾರ ಆಟಗಳನ್ನ ಗೆಲ್ತಾರೋ ಅವರು ನಾಮಿನೇಷನ್, ಎದುರಾಳಿ ತಂಡದ ನಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹೀಗೆ ಆಟ ಸ್ಟಾರ್ಟ್ ಆಗುತ್ತೆ. ಚೈತ್ರ ಅವರು ಉಸ್ತುವಾರಿ ತಗೊಳ್ತಾರೆ, ಜಿದ್ದಾಜಿದ್ದಿ ಚೆನ್ನಾಗೇ ಆಗುತ್ತೆ. ಅಲ್ಲಿ ಚೈತ್ರ ಅವರು ಸ್ವಲ್ಪ ಎಡವುದ್ರೇನೋ ಅಂತ ಅನ್ಸುತ್ತೆ ಉಸ್ತುವಾರಿಲಿ. ಯಾಕಂದ್ರೆ ತುಂಬ ನಿಮ್ಗೆ ಗೊತ್ತೇ ಇದೆ, ಚೈತ್ರ ಅವರು ತುಂಬಾನೇ ಮಾತಾಡ್ತಾರೆ, ತುಂಬಾನೇ ಆರ್ಗ್ಯುಮೆಂಟ್ ಮಾಡ್ತಾರೆ. ಅವ್ರ ಜೊತೆ ಆರ್ಗ್ಯುಮೆಂಟ್ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದ್ರೆ ಈ ನಡುವೆ ರಜತ್ ಅವರು ಅವ್ರ ಜೊತೆ ಜಾಸ್ತಿ ವಾದಕ್ಕಿಳಿತಾರೆ, ಮಾತಾಡ್ತಿದ್ದಾರೆ. ಹಾಗೆ ಹೀಗೆ ಹಾಗೂ ಹೀಗೋ ಆಗಿ ಫಸ್ಟ್ ಗೇಮ್ ನಮ್ಮ ತ್ರಿವಿಕ್ರಮ್ ತಂಡ ಅವರೇ ಗೆಲ್ತಾರೆ. ಎದುರಾಳಿ ತಂಡದ ಐಶ್ವರ್ಯ ಅವ್ರನ್ನ ಒಪ್ಪಂದದಿಂದ ನಾಮಿನೇಟ್ ಮಾಡ್ತಾರೆ. ಎರಡನೇ ಆಟವನ್ನು ಕೂಡ ಬಿಗ್ ಬಾಸ್ ಅವರು ಕೊಡ್ತಾರೆ. ಆಟದಲ್ಲೂ ಅಷ್ಟೇ ಕನ್ಫ್ಯೂಷನ್ಸ್, ಒಂದಷ್ಟು ಸವಾರಿ ಅದು ಇದು ಮಾಡಿ ಮತ್ತೆ ನಮ್ಮ ಚೈತ್ರಕ್ಕ ಮಾಡಿ ಎರಡನೇ ತಂಡನ ನಮ್ಮ ತ್ರಿವಿಕ್ರಮ್ ಅವರು ಗೆಲ್ತಾರೆ. ಸೂಪರ್ ಆಗಿ ನಮ್ಮ ತ್ರಿವಿಕ್ರಮ್ ಅವರು ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ. ಎರಡನೆಯದಾಗಿ ನಾಮಿನೇಟ್ ಮಾಡಿ ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇವ್ರು ತುಂಬ ಎಲ್ಲರನ್ನೂ ಪ್ರೊವೋಕ್ ಮಾಡ್ತಾ ಇದ್ದಾರೆ, ಮತ್ತೆ ತುಂಬ ದೌಲತ್ತಾಗಿ ಮಾತಾಡ್ತಾನೆ, ನಾನೇ ಕಿಂಗ್ ಅಂತ ಹೇಳ್ತಾರೆ, ತಾಯ್ತ ಕಟ್ಟಿಸ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ರೀಸನ್ ಕೊಟ್ಟು ಎಲ್ಲರೂ ತ್ರಿವಿಕ್ರಮ ತ್ರಿವಿಕ್ರಮ ತಂಡದ ಎಲ್ಲರೂ ಒಟ್ಟಾಗಿ ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ನೆಕ್ಸ್ಟ್ ಮೂರನೇ ಆಟಕ್ಕೆ ಬಂದಾಗಲೂ ತ್ರಿವಿಕ್ರಮ್ ಅವರು ವಿನ್ ಆಗ್ತಾರೆ. ಮೋಕ್ಷಿತಾ ಅವ್ರನ್ನ ನಾಮಿನೇಷನ್ಗೆ ಕೂರಿಸ್ತಾರೆ.
ರೀಸನ್ ಏನಂತಂದರೆ ಟಾರ್ಗೆಟ್ ನಾಮಿನೇಟಿಂಗ್. ಟಾರ್ಗೆಟ್ ನಾಮಿನೇಟಿಂಗ್ ಐಶ್ವರ್ಯ ಅವರು ಹೇಳ್ತಾ ಇದ್ದಾಗ ಮೋಕ್ಷಿತ್ ಅವರು ಸುಮ್ಮನೆ ಇದ್ರು ಅನ್ನೋ ಒಂದು ಕಾರಣಕ್ಕೆ ನಾಮಿನೇಟ್ ಮಾಡ್ತಾರೆ. ಈಗ ನಾಲ್ಕನೇ ಟಾಸ್ಕ್ ಕೊಟ್ಟಾಗ ಏನಾಗುತ್ತೆ, ನಾಲ್ಕನೇ ಟಾಸ್ಕ್ ಕೊಟ್ಟಾಗ ಚೈತ್ರಕ್ಕ ಉಸ್ತುವಾರಿಯಲ್ಲಿ ಎಡವಟ್ಟು ಮಾಡ್ತಾರೆ. ಸೊ ಭವ್ಯನು ಅದರಲ್ಲಿ ಇಂಟರ್ಫಿಯರ್ ಆಗ್ತಾರೆ. ಸೊ ಹಾಗೆ ಹೆಂಗೆ ಹಾಗೆ ಹನುಮಂತ ಈ ಕಡೆ ಉಸ್ತುವಾರಿ ಮಾಡ್ತಿದ್ರೆ ಚೈತ್ರಕ್ಕ ತ್ರಿವಿಕ್ರಮ ತಂಡದಿಂದ ಉಸ್ತುವಾರಿ ಮಾಡ್ಲಿಕ್ಕೆ ಬಂದಿರ್ತಾರೆ. ಜಿದ್ದ ಜಿದ್ದಿ ಆಗಿ ಹನುಮಂತ ಅವರು ಟಾಸ್ಕ್ ರದ್ದಾದ್ರೂ ಪರವಾಗಿಲ್ಲ, ನಾನು ರೀಮ್ಯಾಚ್ ಆಡ್ಸಲ್ಲ ಅಂತ ಕೂತ್ಕೊಂತಾರೆ. ಸೊ ಹಂಗಾಗಿ ಹಿಂಗಾಗಿ ಬಿಗ್ ಬಾಸ್ ಅದನ್ನ ರದ್ದೇ ಮಾಡಿಬಿಟ್ರು. ಈ ರದ್ದು ಮಾಡಿರೋ ಪರಿಣಾಮವಾಗಿ ತ್ರಿವಿಕ್ರಮ ತಂಡದಿಂದ ಅವರೊಬ್ರು ನಾಮಿನೇಟ್ ಆಗಬೇಕು, ಮತ್ತೆ ರಜತ್ ಅವ್ರ ತಂಡದಿಂದ ಅವರವರು ನಾಮಿನೇಟ್ ಆಗಬೇಕು. ಎಲ್ಲರೂ ಒಪ್ಪಂದ ಮಾಡಿ ಚರ್ಚಿಸಿ ಆನ್ಸರ್ ಮಾಡಿ ಅಂತ ಹೇಳ್ತಾರೆ. ತ್ರಿವಿಕ್ರಮ ತಂಡದಿಂದ ಎಲ್ಲರೂ ಯೋಚನೆ ಮಾಡ್ತಾರೆ, ಯಾರಿಗೆ ಹೇಳೋದು ಯಾರಿಗೆ ಹೇಳೋದು ಅಂತ. ತ್ರಿವಿಕ್ರಮ ಸ್ವಸಹಾಯಾಗಿ ಅಂದ್ರೆ ಅವರಿಂದ ಅವರೇ ನಾನು ನಾಮಿನೇಟ್ ಆಗ್ತೀನಿ. ರೀಸನ್ ಏನಂತಂದ್ರೆ ರದ್ದಾಗಿರೋ ರದ್ದಾಗ್ತಿರೋ ಆಟನ ನಾನು ತಡಿಬೋದಿತ್ತು, ಕ್ಯಾಪ್ಟನ್ ಆಗಿ ನಾನು ತಡಿಬೋದಿತ್ತು, ತಡಿಲಿಲ್ಲ, ಅದಕ್ಕೋಸ್ಕರ ನಾನು ನಾಮಿನೇಟ್ ಮಾಡ್ಕೊಂತೀನಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಮತ್ತೆ ರಜತ್ ತಂಡದಿಂದ ಹನುಮಂತ ಅವರು ಎರಡು ಆಟ ಆಡಿ ನಾನು ಚೆನ್ನಾಗಿ ಆಟ ಆಡಿಲ್ಲ ಅನ್ನೋ ಕಾರಣಕ್ಕೆ ಹನುಮಂತ ಅವರು ನಾಮಿನೇಟ್ ಆಗ್ತಾರೆ. ರಜತ್ ಅವ್ರ ತಂಡದಲ್ಲಿ ಧನರಾಜ್ ಅವರು ನಾಮಿನೇಷನ್ ಇಂದ ಉಳ್ಕೊಂತಾರೆ. ಮತ್ತೆ ತ್ರಿವಿಕ್ರಮ್ ತಂಡದಿಂದ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿ ನಾಲ್ಕು ಜನನ ಉಳ್ಕೊಂತಾರೆ. ನೆಕ್ಸ್ಟ್ ಬಂದಾಗ ಲಾಸ್ಟ್ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಇದು ಲಾಸ್ಟ್ ಟಾಸ್ಕ್, ಈ ಆಟದಲ್ಲಿ ಯಾರು ಗೆಲ್ತಾರೋ ಅವರು ನಾಮಿನೇಷನ್ ಇಂದ ಸೇವ್ ಆಗ್ಬಹುದು ಅಂತ ಹೇಳಿ. ನಮ್ಮ ತ್ರಿವಿಕ್ರಮ ತಂಡವರು ತ್ರಿವಿ ತ್ರಿವಿಕ್ರಮ್ ಅವರು ಉಸ್ತುವಾರಿ ಆಗಿರ್ತಾರೆ. ರಜತ್ ತಂಡದಲ್ಲಿ ರಜತ್ ಅವರು ಉಸ್ತುವಾರ ಉಸ್ತುವಾರಿ ಆಗಿರ್ತಾರೆ. ರಜತ್ ಅವ್ರ ತಂಡದಲ್ಲಿ ಹನುಮಂತು ಏನಿದ್ದಾನೆ, ಹನುಮಂತು ತುಂಬಾ ಸ್ಟ್ರಾಟಜಿ ಉಪಯೋಗಿಸಿ ತುಂಬಾನೇ ಎಲ್ಲರನ್ನೂ ಉತ್ಸಾಹದಿಂದ ಪ್ರೋತ್ಸಾಹಿಸಿ ಈ ಗೇಮ್ನ ಕಂಪ್ಲೀಟ್ ಮಾಡ್ತಾರೆ. ಬಟ್ ನಮ್ಮ ತ್ರಿವಿಕ್ರಮ ತಂಡದಲ್ಲಿ ಚೈತ್ರ ಅವರು ತುಂಬಾನೇ ಕನ್ಫ್ಯೂಷನ್ ಆಗಿ ತುಂಬಾನೇ ಏನು ಹೇಳ್ತಾರೆ ಫ್ರಸ್ಟ್ರೇಷನ್ ಆಗಿ ಗೇಮ್ ನೀಟಾಗಿ ಆಡಲ್ಲ. ಇದರಿಂದ ತ್ರಿವಿಕ್ರಮ ಅವರು ಈ ತ್ರಿವಿಕ್ರಮ್ ತಂಡದವರು ಈ ಆಟ ಸೋಲ್ತಾರೆ. ಸೊ ಗೆದ್ದಂತಹ ರಜತ್ ಅವರ ತಂಡದಿಂದ ಯಾರನ್ನ ಸೇವ್ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಎಲ್ಲರೂ ಐಶ್ವರ್ಯ ಅವರ ಹೆಸರು ತಗೊಂತಾರೆ. ಸೊ ಐಶ್ವರ್ಯ ಅವರು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ. ಇಷ್ಟೆಲ್ಲ ಆಟ ಮುಗಿದಾದ್ಮೇಲೆ ಕ್ಯಾಪ್ಟನ್ಸಿ ಓಟಕ್ಕೆ ಯಾರೆಲ್ಲ ರೆಡಿಯಾಗಿದ್ರು ಅಂದ್ರೆ ಧನರಾಜ್ ಅವರು, ಸೇವ್ ಆದಂತಹ ಐಶ್ವರ್ಯ ಅವರು, ಗೌತಮಿ, ಮಂಜಣ್ಣ ಹಾಗೆ ಚೈತ್ರ ಅವರು, ಭವ್ಯ ಅವರು ಉಳ್ಕೊಂತಾರೆ. ಇವರ ಐದ್ ಇವರಿಷ್ಟು ಜನಕ್ಕೆ ಇನ್ನೊಂದು ಕ್ಯಾಪ್ಟನ್ಸಿ ಹೊರಗಿಡ ಹೊರಗಿಡಕ್ಕೆ ಒಂದು ಕ್ಯಾ ಆಟ ಕೊಡ್ತಾರೆ. ನಾಲ್ಕು ಇದು ಯಾರು ಅಶಕ್ತರು ಸಶಕ್ತರು, ಯಾರು ಮಾತನ್ನು ಉಳಿಸ್ಕೊಂತಾರೆ, ಹೀಗೆ ನಾಲ್ಕು ಇದು ಮಾಡ್ತಾರೆ. ಯಾರು ಹೆಚ್ಚು ಓಟ್ ಬಿಡುತ್ತೋ ಅವರು ಆಚೆ ಉಳಿಬೇಕು ಅಂತ. ಎಲ್ಲರೂ ನಾಮಿನೇಟ್ ಹೇಳಿ ಸ್ವಿಮ್ಮಿಂಗ್ ಪೂಲ್ ತಳ್ಳಿ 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 ನಮ್ಮ ಮಂಜಣ್ಣಂಗೆ ಸ್ಟ್ರಾಟಜಿ ಕಿಂಗ್ ಅವ್ರನ್ನ ಆ ಸುತ್ತಲ್ಲಿ ಆಚೆ ಹಿಡಿತಾರೆ. ಇನ್ನು ಉಳಿದವ್ರಿಗೆ ನೆಕ್ಸ್ಟ್ ಒಂದು ಗೇಮ್ ಕೊಡ್ತಾರೆ, ಅದೇ ಕಾಲ್ ಬ್ಯಾಲೆನ್ಸಿಂಗ್ ಗೇಮ್. ಒಂದು ಕಾಲನ್ನ ಬ್ಯಾಲೆನ್ಸ್ ಮಾಡ್ತಾ ಇನ್ನೊಂದರಲ್ಲಿ ವೆಯ್ಟ್ ಇಡ್ತಾ ಹೋಗ್ತಾರೆ, ಮರದ ಹಲಗೆಗಳನ್ನ ಜೋಡಿಸ್ತಾ ಹೋಗ್ತಾರೆ. ಯಾರು ಸ್ಟೇಬಲ್ ಆಗಿ ಲಾಸ್ಟ್ವರೆಗೂ ಇರ್ತಾರೋ ಅವರು ಇದು ಸ್ಟ್ರೈಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗ್ತಾರೆ ಅಂತ ಇರುತ್ತೆ. ಸೊ ಅದರಲ್ಲಿ ಫಸ್ಟು ಹೋಗ್ತಾರೆ ನಮ್ಮ ಧನರಾಜ್ ಅವರು. ಧನರಾಜ್ ಅವ್ರಿಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ಕಾಲು ನೋವಿದ ಕಾರಣ ಅವ್ರು ಫಸ್ಟ್ ಹೋಗ್ತಾರೆ. ಸೆಕೆಂಡ್ ಒನ್ ನಮ್ಮ ಗೌತಮಿ ಅವ್ರು ಹೋಗ್ತಾರೆ, ಅವ್ರಿಗೂ ಬ್ಯಾಲೆನ್ಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಮೊದಲು ಮೊದಲು ಚೆನ್ನಾಗಿ ಮಾಡೋದು ಮಾಡಿದ್ರು, ಆಮೇಲೆ ಬ್ಯಾಲೆನ್ಸ್ ಮಿಸ್ ಆಗಿ ಅವರು ಹೋದರು. ಲಾಸ್ಟ್ನೇದಾಗಿ ನಮ್ಮ ಚೈತ್ರಕ್ಕ ಅವರು ಅವರು ಹೋದರು. ಅವ್ರು ಏನೋ ಸೈಕಲ್ ಸ್ಟಾರ್ಟ್ ಆಗಿರೋ ಥರ ನಿಂತಿದ್ರು, ಆಮೇಲೆ ಏನಾಯ್ತು ಗೊತ್ತಿಲ್ಲ, ಅವ್ರಿಗೂ ಹೋದರು. ಲಾಸ್ಟಲ್ಲಿ ಉಳಿದಂಥ ಭವ್ಯ ಅವರು ಮತ್ತು ಐಶ್ವರ್ಯ ಅವರು.